ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ ಸರ್ದಾರ್ ವಲ್ಲಭಾಯ್ ಪಟೇಲ್ ಶಾಲೆಯ ಆವರಣದಲ್ಲಿ ಖ್ಯಾತ ಚಲನಚಿತ್ರ ನಿರ್ಮಾಪಕರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸಿಆರ್ ಮನೋಹರ್ ಅವರ ಹುಟ್ಟುಹಬ್ಬವನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಕೇಕ್ ಕತ್ತರಿಸಿ ಡಾಕ್ಟರ್ ಸಿಆರ್ ಮನೋಹರ್ ಅವರಿಗೆ ಸನ್ಮಾನ ಮಾಡುವ ಮುಖೇನ ಅಭಿನಂದಿಸಿ ಶುಭ ಹಾರೈಸಿದರು. ಇನ್ನು ಡಾಕ್ಟರ್ ಸಿಆರ್ ಮನೋಹರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರಾದ ಎಸ್ಎ ಪ್ರಭು, ನಿರ್ದೇಶಕರಾದ ನಾರಾಯಣಸ್ವಾಮಿ ಸೇರಿದಂತೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಯಾರು ಊಹೆ ಮಾಡದಷ್ಟು ಎತ್ತರಕ್ಕೆ ಬೆಳೆದಿರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಕಾರಣ ಇಷ್ಟೇ, ಸನ್ಮಾನ್ಯರು ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಹಾಗೂ ಈಗ ಪ್ರಸ್ತುತ ಅನೇಕ ವರ್ಷಗಳಿಂದ ಜನಪ್ರಿಯ ಚಲನಚಿತ್ರ ನಿರ್ಮಾಪಕರು, ಜೊತೆಗೆ ನಮ್ಮ ಪ್ರೌಢಶಾಲೆಯ ಗೌರವಾನ್ವಿತ ಅಧ್ಯಕ್ಷರು. ಅಧ್ಯಕ್ಷ ಪದವಿಯನ್ನು ಅವರು ಸುಮ್ಮನೆ ಪಡ್ಕೊಂಡಿಲ್ಲ, ಸೇವೆಯನ್ನು ಮಾಡುವ ಮುಖಾಂತರ. ಕಾರಣ, ನಮ್ಮ ವಿದ್ಯಾಸಂಸ್ಥೆ ಯಾವುದೇ ಸಂದರ್ಭದಲ್ಲೂ ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಗಾದಾಗ ಉದಾರವಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ಅನೇಕ ಲಕ್ಷಾಂತರ ರೂಪಾಯಿಗಳನ್ನು ವಿದ್ಯಾಭ್ಯಾಸದ ಪ್ರಗತಿಗಾಗಿ, ವಿದ್ಯಾಭ್ಯಾಸದ ಪುರೋಭಿವೃದ್ಧಿಗಾಗಿ ಅವರು ಉದಾರ ಕೊಡುಗೆಯನ್ನು ನೀಡಿ ಈ ಸರ್ಜಾಪುರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪರೋಕ್ಷವಾಗಿ ಅವರು ಕಾರಣಕರ್ತರಾಗಿದ್ದಾರೆ. ಮತ್ತು ನಮ್ಮೆಲ್ಲ ಶಿಕ್ಷಕರ ಅಭಿವೃದ್ಧಿಗೂ ಕೂಡ ಅವರು ಕಾರಣಕರ್ತರಾಗಿ ಸುಮಾರು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರು. ಅವ್ರು ಹೇಳೋದಿಷ್ಟೇ, ಮಕ್ಕಳಿಗೆ ಚೆನ್ನಾಗಿ ಪಾಠ ಮಾಡಿ, ಒಳ್ಳೆಯ ಹೆಸರನ್ನು ತಗೊಳ್ಳಿ, ನಮ್ಮ ವಿದ್ಯಾಸಂಸ್ಥೆಗೆ ಒಳ್ಳೆಯ ಹೆಸರನ್ನು ತಂದುಕೊಡಿ, ಇಷ್ಟು ಬಿಟ್ಟರೆ ನಾವು ನಿಮ್ಮಿಂದ ಏನನ್ನೂ ನಿರೀಕ್ಷೆ ಮಾಡಲ್ಲ ಅಂತ ಹೇಳುವಂಥ ಒಬ್ಬ ಉದಾರ ಮಾನವತಾವಾದಿ. ಅಂತಹ ಮಾನವತಾವಾದಿಯ ಜನ್ಮದಿನಾಚರಣೆಯನ್ನು ನಾವು ಇಂದು ಆಚರಣೆ ಮಾಡ್ತಾ ಇರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತಾ.
ನಮಗೆ ಮಾತೃದೇವೋಭವ, ಗುರು ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ. ಅದೇ ರೀತಿ ನಿಮಗೆಲ್ಲ ಗೊತ್ತಿದೆಯೋ ಇಲ್ವೋ, ನಾನು ಈ ಶಾಲೆಯ ಒಬ್ಬ ವಿದ್ಯಾರ್ಥಿಯಾಗಿ ಇವತ್ತು ಈ ವಿದ್ಯಾಸಂಸ್ಥೆಯ ಅಧ್ಯಕ್ಷನಾಗಿ ನಾನಿದ್ದೇನೆ. ನನ್ನ ಗುರುಗಳು ಕೂಡ ಇವತ್ತು ನನಗೆ ಪಾಠ ಮಾಡಿದಂಥ ಗುರುಗಳು ಕೂಡ ಒಂದು ವೇದಿಕೆಯಲ್ಲಿದ್ದಾರೆ. ನಮ್ಮ KS madam ಇರ್ಬೋದು, ನಮ್ಮ ಎನ್ ಅವರು ಇರ್ಬೋದು, ಇನ್ನು ನಮ್ಮ ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತೇವೆ. ಆ ದೇವರ ಒಂದು ಆಶೀರ್ವಾದ ಪಡೀಲಿಕ್ಕೆ ನಾವು ಪ್ರಾರ್ಥನೆ ಮಾಡ್ತೇವೆ. ಅದೇ ರೀತಿ ಮಕ್ಕಳು ಕೂಡ ದೇವ್ರ ಸಮಾನ ಅಂತ ಹೇಳ್ತಾರೆ. ನಾನು ತುಂಬ ತುಂಬ ಖುಷಿಯಿಂದ ಎಂತೆಂಥ ಕಾರ್ಯಕ್ರಮಗಳಿದ್ರೂ ಕೂಡ ನಾನು ಬೇಡ ಅಂತ ಹೇಳ್ತೀನಿ ನಾನು. ಆದರೆ ಮಕ್ಕಳ ಜೊತೆ ಆಚರಣೆ ಮಾಡ್ಕೋಬೇಕಾದ್ರೆ ನಾನು ಖುಷಿಯಿಂದ ಬರ್ತೀನಿ. ಯಾಕೆಂದರೆ ನಿಮ್ಮ ಒಂದು ಆರೈಕೆ, ಆ ದೇವರ ಒಂದು ಆಶೀರ್ವಾದ ಅಂತೇಳಿ ನಿಮ್ಮ ಒಂದು ಆರೈಕೆ ಹಾಗೂ ನಮ್ಮ ಗುರುಗಳ ಒಂದು ಆಶೀರ್ವಾದ ಪಡೆದು ಪ್ರತಿ ವರ್ಷ, ಕಳೆದ ವರ್ಷ ಬರಲಿಕ್ಕಾಗಲಿಲ್ಲ, ಅದಕ್ಕೆ ಹಿಂದಿನ ವರ್ಷ ಬಂದಿದ್ದೆ. ಪ್ರತಿ ವರ್ಷ ತಾವೆಲ್ಲ ಏನು ಹಾರೈಸ್ತೀರಿ ಅದೇ ನಾನು ದೇವರ ಒಂದು ಆಶೀರ್ವಾದ ಅಂತ ತಿಳಿದುಕೊಳ್ತೇನೆ. ಇಷ್ಟು ಪ್ರೀತಿಯಿಂದ ಇವತ್ತು ನನ್ನನ್ನು ತಾವೆಲ್ಲ ಹಾರೈಸಿದ್ದೀರಾ. ನಿಮ್ಮ ಒಂದು ಭವಿಷ್ಯ ಕೂಡ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ನೀವು ಚೆನ್ನಾಗಿ ಓದಿ ಈ ಒಂದು ಸಮಾಜಕ್ಕೆ ದೊಡ್ಡ ಒಂದು ಕೊಡುಗೆ ಆಗಬೇಕು. ಮುಂದಿನ ದಿನಗಳಲ್ಲಿ ತಾವೆಲ್ಲ ಈ ಸಮಾಜಕ್ಕೆ ಒಂದು ಒಳ್ಳೆ ಮಾಡ್ತಕ್ಕಂಥ ಒಂದು ಸ್ಥಾನಕ್ಕೆ ತಾವೆಲ್ಲ ಹೋಗಬೇಕು ಅಂತ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ,
ನೀವು ನಾಳೆ ಒಬ್ಬ ಸ್ಟೂಡೆಂಟ್ ಆಗಿ ಅಧ್ಯಕ್ಷ ಆಗಿ ಇಲ್ಲಿ ಕೂತಿದ್ದಾರೆ. ಇದೇ ರೀತಿ ನಿಮ್ಮ ಭಾವನೆಯಲ್ಲಿ ತುಂಬಿಕೊಳ್ಬೇಕು. ನಾಳೆ ಆ ಮೂಲೆಯಲ್ಲಿ ನಾನೊಬ್ಬ IAS ಆಗಬೇಕು, ನಾನು ಈ ಭಾಗಕ್ಕೆ ನಾನೊಬ್ಬ ಡಾಕ್ಟರ್ ಆಗಬೇಕು. ಈ ಶಾಲೆಯ ಇತಿಹಾಸದಲ್ಲಿ ಬರೀ ಬಡವರಿಗೆ ಮಾತ್ರನೇ ಮೀಸಲು ಅನ್ನೋ ಶಬ್ದ ಯಾವ ಮೂಲೆಗೆ ಹೋದ್ರೂ ಕೇಳುತ್ತೆ. ಮುಂಚೆ ಇದ್ರು ವೆಂಕಟರಮಣ ಅವರು ಅಂತ, ರಾಮಸ್ವಾಮಿ ರೆಡ್ಡಿ ಅವರು ಅಂತ, ಸುಮಾರು ಅನೇಕರು ಈ ಬಡಪಾಯಿಗಳಿಗೆ, ಈ ಸುತ್ತು ಇರುವಂತ ಬಡಪಾಯಿಗಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕಂದ್ರೆ ಇವ್ರು ಕಾರಣಕರ್ತರು ಅಂತ ಹೇಳ್ತೀನಿ. ಅಂತ ಶಾಲೆಗೆ ಅಧ್ಯಕ್ಷರಾಗಿದ್ದಾರೆ. ಅವರ ಕೇಳ್ಕೊಂತೀನಿ, ಹೆಚ್ಚಿನ ರೀತಿ ಒಂದು ಕಾಲದಲ್ಲಿ ಬಾಪ್ಲೆ ಅಂತ ಹೊಗಳ್ತಾರೆ. ಈ ದೇಶದ ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕಂತ ಹೋರಾಟ ಮಾಡಿದವರು, ಎಷ್ಟೋ ಜನಗಳ ಕೈಯಲ್ಲಿ ಬಹಿಷ್ಕಾರ ಹಾಕ್ಸ್ಕೊಳ್ಳೋಂಥವ್ರು, ಅಂತ ಒಂದು ವಿದ್ಯೆ ಕೊಡೋದಕ್ಕೆ ಅಷ್ಟೊಂದು ಸಾಹಸ ಮಾಡಿದವರು. ಇವರು ಆ ಅವಕಾಶ ಸಿಕ್ಕಿದೆ. ಇದನ್ನ ಸಕ್ರಿಯವಾಗಿ ಈ ಬಡಪಾಯಿಗಳಿಗೆ, ಈ ಮಕ್ಕಳಿಗೆ ಸಿಗ್ಬೇಕು. ನಮ್ಮೆಲ್ಲರ ಗುರುಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಭಾವನೆಯಿಂದ ಅವ್ರನ್ನ ಕೇಳ್ಕೊಂಡು ಈ ಮಾತುಗಳು ಮುಗಿಸೈತಿ. ಜೈ ಹಿಂದ್, ಜೈ ಭಾರತ್.
ಎಲ್ಲರಿಗೂ ಅದು ನಿಜವಾಗ್ಲೂ ಪುಣ್ಯ ಅಂತ. ಇವತ್ತು ನಿಜವಾಗ್ಲೂ ಒಬ್ರಿಗೆ ಏನಾದ್ರೂ ಒಂದು ಮಾಡ್ಕೊಡ್ತೀವಿ ಅಂತಂದ್ರೂ ಸಿಗಲ್ಲ. ಅಂಥದ್ರಲ್ಲಿ ನಿಮ್ಮೆಲ್ಲರಿಗೂ ಏನಾದ್ರೂ ಒಂದು ಉಪಯೋಗವನ್ನ ಆಗ್ಲಿ ಅಂತ ಹೇಳಿ ಅವ್ರು ಬಂದಿದ್ದಾರೆ. ಅವ್ರನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗವನ್ನ ಪಡಿಸ್ಕೊಳ್ಳುವಂಥದ್ದು ನಿಮ್ಮ ಕೈಲಿರ್ತದೆ. ಅಂತ ಎಲ್ಲಾ ವಿದ್ಯಾರ್ಥಿಗಳು ಮುಂದಿನ ದಿವಸಗಳಲ್ಲಿ ನೀವು ಕೂಡ ಒಂದು ಬಂದು ಅಂತ ಸ್ಥಾನವನ್ನ ಸೇರ್ಬೇಕು ಅನ್ನುವಂತಹ ಛಲವನ್ನ ಇಟ್ಕೊಂಡು ಓದಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಬಂದು ಸೇರ್ಬೋದು. ಅಂತ ಒಂದು ಛಲವನ್ನ ಇಟ್ಕೊಂಡು ಓದ್ಬೇಕು. ಅವ್ರು ಹೇಳಿದ್ರು ಮಕ್ಕಳೇ ದೇವರು ಅಂತ. ಅಂತಹ ದೇವರುಗಳು ಹಾಗೂ ಎಲ್ಲಾ ಗುರು ಹಿರಿಯರುಗಳು ಅವರಿಗೆ ಆಶೀರ್ವಾದವನ್ನ ಮಾಡ್ತಾ ಅವ್ರನ್ನ ಬೀಳ್ಕೊಡೋಣ. ಬೇರೆ ಬೇರೆ ಆದಂತಹ.
ಗೌರವಾನ್ವಿತ ಡಾಕ್ಟರ್ CR Manohar ಅವರ ಹುಟ್ಟುಹಬ್ಬ ಮಾಡಬೇಕು ಅಂತ ನಾವೆಲ್ಲ ಒಂದು ತೀರ್ಮಾನ ಮಾಡಿದ್ವಿ. ಅವರು ಎರಡನೇ ಮಾತಿದ್ರೆ ನಾನು ಹುಡುಗರು ದೇವರು ಅಂತ ಹೇಳಿದ್ರಲ್ಲ, ಅದೇ ರೀತಿ ನಾನು ಎಷ್ಟೇ ಕಾರ್ಯಗಳಿದ್ರು ನಾನು ಬರ್ತೀನಿ ಅಂತ ಹೇಳಿದ್ರು. ದಯವಿಟ್ಟು ತಾವು ಒಂದು ಅರ್ಥ ಮಾಡ್ಕೊಳ್ಳಿ. 65 ವರ್ಷ ಇತಿಹಾಸ ಈ ಸಂಸ್ಥೆಯಲ್ಲಿ ಅವರು ಅಧ್ಯಕ್ಷರಾದ ಮೇಲೆ ರಾಜ್ಯದ ಮೊದಲನೇ ರ್ಯಾಂಕ್ ಪಡೆದಿರ್ತಕ್ಕಂಥ ನಮ್ಮ ಸಂಸ್ಥೆ ಇದು, ವಿದ್ಯಾಸಂಸ್ಥೆ. ಆವತ್ತು ಆ ಪ್ರೀತಿಯ ಹುಡುಗನನ್ನ ಸನ್ಮಾನಿಸಿ ಅವರು ನಗದು ಹಣವನ್ನು ಕೊಟ್ಟು ಮುಂದೆ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡುವಂತ ಆತ್ಮ ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೇರಿದ್ದಾನೆ. ದಯವಿಟ್ಟು ಅವರು ಹೃದಯದಿಂದ ಹೇಳಿದ್ರಲ್ಲ, ನಾನು ಇಲ್ಲಿರ್ತಕ್ಕಂಥ ಗುರುಗಳು ಈ ಮಕ್ಕಳು ನನಗೆ ಆಶೀರ್ವಾದ. ಆದ್ರಿಂದ ತಾವು ಏನು ಈ ವಿದ್ಯಾಭ್ಯಾಸದಲ್ಲಿ SLC ಹುಡುಗರಿದ್ದೀರಲ್ಲ, ತಾವು ಹೈಯೆಸ್ಟ್ ಮಾರ್ಕ್ಸ್ ತೆಗೆದ್ರೆ ಆ ವಿದ್ಯಾಭ್ಯಾಸಕ್ಕೆ ಅವರು ಪ್ರೋತ್ಸಾಹಿಸ್ತಾರೆ. ಇಂಥ ಒಂದು ಅಧ್ಯಕ್ಷರು ನಮಗೆ ಸಿಗೋದು ನಮಗೆ ಒಂದು ಅದೃಷ್ಟ. ದಯವಿಟ್ಟು ನೀವು ವಿದ್ಯಾಭ್ಯಾಸದಲ್ಲಿ ಉನ್ನತ ಶಿಕ್ಷಣಕ್ಕೆ ಹೋಗಬೇಕಾದ್ರೆ ದಯವಿಟ್ಟು ನಿಮ್ಮ ಗುರುಗಳ ಹತ್ರ ಚೆನ್ನಾಗಿ ಪಾಠ ಕಲಿತು ನಮ್ಮ ಅಧ್ಯಕ್ಷರಿಗೆ ಗೌರವ ತಂದ್ರೆ ನಮ್ಮ ಸುತ್ತು ಹಳ್ಳಿಗಳಿಗೆ, ನಮ್ಮ ವಿದ್ಯಾಭ್ಯಾಸಕ್ಕೆ, ನಮ್ಮ ಒಂದು ಸಂಸ್ಥೆ ನಡೆಸ್ತಾ ಇರೋದಕ್ಕೆ ಗೌರವ ಸಿಗುತ್ತೆ. ದಯವಿಟ್ಟು ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳಿ, ದಯವಿಟ್ಟು ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರೂ ಹುಡುಗರು ಕೂಗಿ ಹೇಳಿ.
ನಮಗೆ ಬಹಳ ಖುಷಿ ಮತ್ತು ಸಂತೋಷ ಕೊಡುವಂತಹ ದಿನ. ಯಾಕಂದ್ರೆ ನಮಗೆಲ್ಲ ಕೂಡ ಗೊತ್ತಿದೆ, ಇಡೀ ಒಂದು ವ್ಯವಸ್ಥೆ, ಒಂದು ಸಂಸ್ಥೆಯನ್ನು ತಗೊಂಡಾಗ ಈ ಸಂಸ್ಥೆಯಲ್ಲಿ ಒಂದು ಈ ಸಂಸ್ಥೆಗೆ ಇತ್ತೀಚೆಗೆ ಒಂದು ರೂಪು ರೇಷ ಬರಬೇಕಾದ್ರೆ ಅಥವಾ ಅದಕ್ಕೊಂದು ಒಂದು ಒಂದು ಅರ್ಥ ಬರಬೇಕಾದ್ರೆ ಅದಕ್ಕೆ ಕಾರಣಕರ್ತರಾಗಿರುವಂತಹ ನಮ್ಮ ಅಧ್ಯಕ್ಷರು ಇಲ್ಲಿ ನಮ್ಮೆಲ್ಲರ ಜೊತೆ ಸೇರ್ಕೊಂಡು, ಪುಟಾಣಿಗಳ ಜೊತೆ, ಮುಗ್ಧ ಮನಸ್ಸುಗಳ ಜೊತೆ ಸೇರ್ಕೊಂಡು ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅದಕ್ಕಿಂತ ಖುಷಿ ಪಡುವಂತಹ ಸಂಗತಿ ಮತ್ತೊಂದಿಲ್ಲ. ಯಾಕಂದ್ರೆ ನಮ್ಮ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸಿ.ಆರ್. ಮನೋಹರ್ ಸರ್ ಅವರು ಮಾಜಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಬಹಳಷ್ಟು ಸಂಘಟನೆಗಳಲ್ಲಿ ಸಮಾಜ ಸೇವೆ ಮಾಡುವಂತಹ ಲಯನ್ ಸಂಘಟನೆಗಳು, ಎಲ್ಲಾ ಸಂಘಟನೆಗಳಲ್ಲಿ ಕಾರ್ಯ ಚಟುವಟಿಕೆಗಳನ್ನು ಮಾಡಿದ್ದಾರೆ. ನೆಕ್ಸ್ಟ್ ಅದ್ರ ಜೊತೆಗೆ ವಾಣಿಜ್ಯ ಮತ್ತು ಚಲನಚಿತ್ರ ಸಂಘದಲ್ಲಿ ಕೆಲಸ ಮಾಡಿದ್ದಾರೆ. ಇವೆಲ್ಲದರ ಜೊತೆಗೆ ಇಲ್ಲಿ ಅವರ ಒಂದು ಕಾಲು ಇಟ್ಟ ಮೇಲೆ ಈ ಸಂಸ್ಥೆಯ ಒಂದು ರೂಪರೇಷ ಎಲ್ಲ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಬದಲಾವಣೆ ಆಗಿ ಹೋಗ್ತಾ ಇದೆ. ಅದಕ್ಕೆ ಅವ್ರ ಕಾರಣ ಗುಣನೇ ಕಾರಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂಡ ಆಶಿಸ್ತೀವಿ. ಅಂತವರ ದೊಡ್ಡವರ ಒಂದು ನೆರಳಲ್ಲಿ ಈ ಸಂಸ್ಥೆ ಇನ್ನೂ ಹೆಚ್ಚು ಬೆಳೆಯಲಿ ಮತ್ತು ನಾವೆಲ್ಲರೂ ಕೂಡ ಅವರ ಒಂದು ಆಶ್ರಯದಲ್ಲಿ ನಾವೆಲ್ಲ ಅವರ ಕಡೆಯಿಂದ ಸಹಕಾರ ತಗೊಂಡು ಉನ್ನತ ಮಟ್ಟದಲ್ಲಿ ವಿದ್ಯಾಭ್ಯಾಸ ಪಡ್ಕೊಂಡು ನಮ್ಮ ಸಾರುಗಳು ಯಾವ ರೀತಿ ಇವತ್ತು ನಮ್ಮ ಮುಂದೆ ಇದೇ ಸಂಸ್ಥೆಯಲ್ಲಿ ಓದಿ ಉನ್ನತ ಸ್ಥಾನದಲ್ಲಿದ್ದು ಸಮಾಜದಲ್ಲಿ ಒಂದು ಒಳ್ಳೆ ಗೌರವವನ್ನು ಪಡ್ಕೊಂಡು ನಮ್ಮ ಮುಂದೆ ಇವತ್ತು ಅವರು ಇದ್ದಾರೆ ಅಂದ್ರೆ ನಾವು ಬಹಳ ಖುಷಿ ಪಡಬೇಕಾದಂತ ವಿಷಯ. ಅದೇ ರೀತಿ ನಾವೆಲ್ಲ ಕೂಡ ಮಕ್ಕಳು ಅವರನ್ನ ಆದರ್ಶವಾಗಿ ತಗೊಂಡು ನೀವು ಕೂಡ ಅದೇ ರೀತಿ ಬೆಳೀಬೇಕಂತ ನಾನು ಕೋರ್ಕೊಳ್ತಾ ಇದ್ದೀನಿ.